ಜೀವನ ದಿವಸ ಆಯ್ತೈತೆ ಜೀವನ ಗೆಳತಿ ಗೆಳತಿ ಸಾಯುತ್ತ ಕಣ್ಣ ಕೊಟ್ಟಾನ ದೇವರ ಕನಸ ಕೈದಾನ ಯಾಕರ ಜೀವ ಜೀವ
ಹದಗೆಟ್ಟು ಹೋಗಿದ ಜೀವನ
ಏನಾತ ನಾವು ನನಗ
ಫೋನ್ ಮಾಡವಲ್ಯೋ ನಿನ್ನವನ.
ಅವನು ರಾತ್ರಿ ಮಾಡ್ಕೊಂಡು ಬರೋ ಸ್ವಿಚ್ ಆಫ್ ಮಾಡ್ಕೊಂಡು ಫೋನ್ ಮಾಡ್ತಾರೆ ನೀವು.
ಏ ಸುಬ್ರ, ಹದಗೆಟ್ಟು ಹೋಗಿದ ಜೀವನ ಫೋನ್ ಮಾಡವಲ್ಯೋ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಹಕಲತ್ತು ಕೊಡ್ತಿ ನನ್ನ ಮನ್ನ, ದೇವರು ಬುದ್ಧಿ ಕೊಟ್ಟಿಲ್ಲೇನ ಅನತಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗಿದ ಜೀವನ ಫೋನ್ ಮಾಡವಲ್ಯೋ ನಿನ್ನವನ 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 ನಿನ್ನವನ.
ಸಾಕಿನ ಆ ಬಡಿಗೆ ನನ್ನ ಕಾಯಿ ಬರ್ತದ ಮತ್ತೆ.
ಲಕ್ಕವ ಹಳಿ ಲಕ್ಕವ.
ಒಣಕೆ ನೋಡಲ್ ಹೆಂಗೈತಿ, ಬೇಷ್ ಐತಿಲ್ಲ? ಯಬಸ ಯಬಸ ಕಳಿತ್ರು ಯವ್ವೋ ನಂದು ಕಮ್ಮಣಂತ ಆಕಳ ಮಣಕ ಕಳಿತ. ನಮ್ಮ ಅಪ್ಪ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ ನನಗೆ, ಏನಂತ ಗೊತ್ತನು? ಕೇಳ್ರಲೆ, ಏನು ಕೇಳೋದಿಲ್ಲ ಇವು. ಗಾಂವ್ದಂಗ ತಿಂದು ಬಂದಾರ ಏನೈತಿ, ಅದಕ್ಕೆ ನೀವು ಹಿಂಗ್ ಹೋಗ್ರಿ, ಅವ್ರು ಹಿಂಗ್ ಬರ್ತಾರ.
ಕಳ್ದದ.
ಅಲ್ಲ ನಮ್ಮ ಅಪ್ಪ ಹಣಿಕಿ ಹಾಕಿ ನೋಡ್ಬೇಡ ತಂಗಿ ಆಕಳದ ಅಡಿ ಅಂತ. ನಾ ಎಲ್ಲಿ ಕೇಳ್ತೇನ್ರಿ, ಬಿಚ್ಚಿ ಬಿಡೋದ ತಡ ಹುಚ್ಚ ಹಿಡ್ದಂಗ ಓಡ್ ಹೋದ್ರಿ ನನ್ನ ಆಕಳ ಮಣಕ. ಆಕಳ ಮಣಕಂದ್ರ ಮಣಕಲ್ಲ, ಅದು ಎತ್ತರ ಬೆಳೆದ ನಿಂತೈತಿ. ಇವಾಗ ಎಲ್ಲಿ ಹೋಗೈತೋ ನಮ್ಮ ಅಪ್ಪ ಬಂದ್ರ ನಾ ಏನು ಹೇಳೋ ಶಿವನ ಅನ್ನಕತ್ತೀನಿ.
ಮತ್ತೇನ್ರಿ ಸೇವಂತಿಯವ್ರ, ಕಳಿತು ನಂದು ಹೋಯ್ತು ನಂದು ಕಳಿತು ಅಂತ ಏನು ಕನಸು ಕಾಣಕತ್ತಿಯಲ್ಲ?
ಇವನು ನನಗೂ ನನಗೆ ಹತೈತೆ, ತನಗೂ ತನಗ ಹತೈತಿ. ಕನಸು ಕಾಣಕತ್ತಿದ್ದ ಹುಡುಗ ನನ್ನ ಆಕಳ ಮಣಕ ಕಳದೈತಿ, ಅದಕ್ಕ ಅದನ್ನ ಹುಡುಕಾಕ ಬಂದೀನಿ.
ನಾನು ಅದಕ್ಕ ಬಂದಿನಿ ಹುಡುಗಿ. ನಂದು ಕಿಮ್ಮತ್ತ ಅದ್ ಕಿಲಾರ್ ಊರಿನೇ ಕದೈತಿ ಅಂದಂಗ ನಿನ್ನ ಆಕಳ ಏನಾರ ಬುಡ ಬೆದ್ರೈತೇನು?
ಬುಡ ಹಿಂಗಿರ್ತದೇನ
ಮುಂದೆ ಇರ್ತದ, ಹಿಂದೆ ಇರ್ತದ ಅದು.
ಲೇ ನೀನವನು ಅಲ್ಲ. ಹೌದು ನನ್ನ ರಾಜ್ಯ, ನನ್ನ ಆಕಳ ಬುಡ ಬೆದರದ ನಿನಗೆ ಹೆಂಗ ಗೊತ್ತಾತು?
ನನಗ್ ಗೊತ್ತಾದ ಏನ್ ಮಾಡ್ತದ ಗೋಕಾಕದ ಗುಂಡು ಜಿಲೇಬಿ.
ಹಂಗ್ಯಾಕ ನಂದ?
ನನ್ನ ಹೋರಿ 6 ಕಿಲೋಮೀಟರ್ ಇರ್ಲಾಕಾಗಿ ವಾಸ ಜಗ್ಗಿ ಕೈಯಾಗಿಂದ ಪಾಸ್ ಆಯ್ತ್ ನೋಡ ಹುಡುಗಿ.
ಓಹೋ, ಅಷ್ಟು ಶೂರ ಐತೆ ನಿನ್ನ ಹೋರಿ.
ನನ್ನ ಹೋರಿ ಸುದ್ದಿ ಕೇಳ್ಬೇಕಾದ್ರ ನಿನ್ನ ಆಕಳ ಮಲಿಗೆ ಮಾಡಿದ್ರ ನಿದ್ದಿ ಎಬ್ಬಿಸತಲೇ ಗುದ್ದಿ. ನನ್ನ ಹೋರಿ ತಾಕತ್ ನೋಡ್ಬೇಕಾದ್ರ ಹುಟ್ಟು ಬಾ ಒಂದು ಕೆಂಪನ ಸಿರಿ.
ನಾ ಉಟ್ಕೊಂಡು ಬಂದ್ರ ಕೆಂಪು ಶೀರಿ ಏನು ಮಾಡುತ್ತ ನಿನ್ನ ಹೋರಿ?
ಏ ಹುಡುಗಿ, ಕೊಂಬ ಹಾಕಿ ಎಬ್ಬಿಸಿ ಎಬ್ಬಿಸಿ ಒಗಿತಂದ್ರ ಚಟ್ ಅಂತ ಹರಿತದ ನೋಡಿ ನಿನಗ ಗರಿ.
ಗೊತ್ತೈತಿ, ತಟಕ ತಟಕ ಹಾಕೊಂಬಂದಿನ.
ಚಲೋ ಮಾಡಿ ತಟಕ್ ಹಾಕೊಂಡು ಬಂದೆ, ಮತ್ತ ಮಕ್ಕಳು ಹಾಕೊಂಡ್ ಬಂದೆ. ದೊಡ್ಡ ಹಿರಡಿತ್ತು ಇಲ್ಲಿ.
ಇತ್ತು ನೀ ಏನು ಭಾಳ ಕಮ್ಮಿ ಹಾಕೊಂಬಂದಿ, ನನ್ಕಿಂತ ಕಡಿಮೆ ಐತಿ ನಿಂದು.
ಯಾಕಂದ್ರ ನಾ ಅಟ್ಟೆ ಒಪ್ಪಂಗ ಹಾಕೊಂಡ್ ಬಂದೀನಿ.
ಹಾ, ಗಾಳಿ ಆಡ್ಲಿಲ್ಲ,
ಗಾಳಿ ಆಡ್ಬೇಕಲ್ಲ, ದಗಿ ಬ್ಯಾಸಿಗೆ ಮೊದಲೇ
ಅಲ್ಲ ನಿನ್ನವನು ಅಲ್ಲ ಅಂತೂ ಭಾಳ ತಿರುಸೆಟ್ಟಿದ್ದಂಗ ಐತೆಪ್ಪ ನಿನ್ನ ಹೋರಿ. ಅಲ್ಲ, ಇವನು ಹೋರಿ ನನ್ನ ಆಕಳ ಬೆನ್ನ ಹತ್ತಿರ ನನ್ನ ಆಕಳ ಗತಿ ಏನಾಗತೈತೆ ಅಂತ ತಿಳ್ಕೊಂಡಿ.
ಸಮಾಧಾನ ಆಗ್ತೈತೆ. ಆ ಮ್ಯಾಲ ಪ್ರೆಗ್ನೆಂಟೆ. ಯಾಕಂದ್ರೆ ಇನ್ನು ಮೊಳಗಾಲ ಬರೋ ಸೀಸನ್ ಅದ, ಹೊಡ್ತಕ್ಕ ಆದ್ರ ಆಗ್ಬೋದೇ ಬಸರ ಹೇಳಕ್ ಬರ್ಲ. ಅಂದಂಗ ನಿನ್ನ ಆಕಳ ನನ್ನ ಹೋರಿ ಲವ್ ಮಾಡಾಕತ್ತ ಒಂದ್ ಮ್ಯಾಲ ನೀ ನನ್ನ ಲವರ್ ಆದಂಗಾಯ್ತು.
ಲೇ, ಅಂದ್ರ ನಿನ್ನ ಮಾತಿನ ಅರ್ಥ
ಅರ್ಥವಾಯ್ತು ಹುಡುಗಿ, ವ್ಯರ್ಥ ತಿಳ್ಕೊಬೇಡ. ನಾನ್ ನಿನ್ನ ಆಕಳ ನನ್ನ ಹೋರಿ ಬೆನ್ ಹತ್ತಿ ಹೋದಾಗ ಅಂದಂಗಾಯ್ತು.
ನನ್ನೇನ್ ಲವ್ ಮಾಡ್ತೀನಿ ಲಪ್ಪಂಗ? ಅಲ್ಲ, ಮೊದಲ ಆಕಳ ಹುಡ್ಕ್ಯಾಡೋನ್ ನಡಿ.
ಹುಡುಕಬೇಡ ಹುಡುಗಿ, ನನ್ನ ಹೋರಿ ಕರೆದ್ರ ಬರ್ತೈತಿ ಅಂದಾಗ ನಿನ್ನ ಆಕಳ ನೀ ಕರಿ.
ಕರ್ಲೆ
ಹಾ
ತೋಳ ಇಲ್ಲ ಕಡಿ. ರಾಣಿ, ಓ ರಾಣಿ, ಬಾ ಬಾ ಬಾ.
ರಜಾ ಬಾ ಬಾ ಬಾ.
ಅಲ್ಲಿ ಎಲೆಕ್ಷನ್ ನಿಂತು ಓಟ್ ಹಾಕ್ರಿ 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 ಅಂದಂಗ ಮಾಡಾಕತ್ತಾನ ಪ್ರಸಾದ.
ಇಲ್ಲ ಹಿಂಗ್ ಮಾಡಿ ಕರ್ಲಿಕತ್ತೀನಿ.
ರಾಣಿ ಬಾ, ಎಲ್ಲಿದಿ ಪಟಕನ ಬಾ.
ರಾಜ ಎಲ್ಲಿದಿ ಬಾ ಬಾ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಸಂಧ್ಯಾಗ ನೋಡಬಾರ ನಿನಗಿಂತ. ಸುದ್ದಾತ್ ನೋಡಿ
ಏನಾತದ?
ಈಗ ಬತ್ತ ಲೆಕ್ಕಕ್ಕೆ
ಅಲ್ಲ, ನೀ ಗಿಡ್ಡಿ ಯಾರಿಗಂದಿ?
ಏ ನಿನಗೆಲ್ಲ
ಬಾಳ ಉದ್ದದ.
ಏ ಅವ್ರಿಗೆ ತಳ, ನನಗಲ್ಲ, ನಮ್ಮ ಮಾಮ ನಮ್ಮವ. ನಾ ಹೈಟ್ ಅದೇನ ಅನ್ನೋದು ಗೊತ್ತೈತೆ ಅವಂಗ.
ಸರ್ಕಾರದ ಹೋಗಲ್ ಗುಳಿಗಿನ ಬೇಕು ಇದಕ್ಕ, ಸ್ವಾಮಿ ಡಾಕ್ಟರ್ ಗುಳಿಗೆ ನಡೆಯಲ್ಲ ಇದಕ್ಕ.
ನಾ ಹೋರಿ ಕರೆದ್ರಿ ಈ ಮಗ ನೋಡ್ರಿ, ನಾದ ಕರ್ಕನಿ ಬುಂಗ ಒದ್ರದಾಗ ಒದರ್ಕೋತ ಹೊಂಟ ನೋಡ್ರಿ ಮಗ.
ಏ ದೋಸ್ತ, ನಾ ದಾರಿ ಹಿಡಿದು ಬರಕತ್ತಿತ್ತು, ನೀ ಕೂಗಿ ಕರ್ದಂಗಾಯ್ತು. ಅದಕ್ಕ ನಾ ಅದೇ ಹುರುಪಿನಾಗ ಹೋರಿಗತ್ತೆ ಒದರ್ಕೋತ ಬಂದ ನೋಡು. ಮತ್ತೆ ನಾ ಸೇವಂತಿ, ಈ ಹುಡುಗರ ಜೋಡಿ ಕೈಯಾಗ ಪಟಿಕೆ ಹಿಡ್ಕೊಂಡು ಏನು ಮಾತಾಡ್ಕೊಂತ ನಿಂತಿದಿ?
ಮಾತಾಡುವಂಗಾಗಿತ್ತು ಬಾರೋ ಯಪ್ಪ. ನನ್ನ ಆಕಳ ಕರ್ರ ಐತಲ್ಲ, ಅದು ಓಡ್ ಹೋಗೈತಿ. ಇವನು ಹೋರಿ ಐತಲ್ಲ, ಹೋರಿ ಕರ್ರ, ಅದು ಕೂಡಿಸ ಓಡ್ ಹೋಗೈತಿ. ಅದಕ್ಕೆ ಇಬ್ಬರು ಕೂಡಿಸಿ ಅದನ್ನ ಮಾತಾಡ್ಕೋತ ನಿಂತಿದೀವಿ ನೋಡ.
ಆಕಳು ಕಳಿತು
ಹೌದು ಸಂಜು, ಈಕಿದು ಆಕಳ ಕದೈತಿ, ನಂದು ಹೋರಿ ಕದೈತಿ.
ಖಾದೆ ಸಾಬ್ ಕಿ ದೋಸ್ತಾರ ಹೋತಿ. ಈಗ ಸುತ್ತಾತ್ ನೋಡ್ರಿ. ಅಲ್ಲ, ಹೋರಿ ಆಕಳ ಕಳ್ಕೊಂಡಂತ ಮ್ಯಾಲ ಇವ್ರಿಬ್ರು ಕಳ್ಕೊಂಡಂತೂ ಗ್ಯಾರಂಟಿ ಐತಿ. ಎಟ್ಟು ಎಟ್ಟು ಹೊಲಗಟ್ಟು ಊರ್ ಕೂತಿದ್ ಹೋಗಕ್ಕ. ಏ ಸೇವಂತಿ, ನಿನ್ನ ಆಕಳದ ಬುಡಗಿಡ ಬೆದರತ್ತೇನ ಮತ್ತ?
ವಾವ್, ಹೌದು, ನನ್ನ ಆಕಳು ಬುಡ ಬೆದ್ರಿತ್ತು ಯಾಕ?
ಅಂದಾಗ ಮಂಜನ ಹೋರಿ ಈಕಿನ ಆಕಳ ಬೆನ್ನ ಹತ್ಲಕತ್ತಂದ್ರ ದೋಸ್ತ ನೀ ಈಕಿನ ಬೆನ್ನ ಬಿಟ್ಟು ಬಿಡಪ್ಪ.
ನಾ ಯಾಕಿನ ದೋಸ್ತಿ ಬೀಳ್ಲಿ, ದೋಸ್ತಿ ಬೀಳ್ಲಿ. ಓ ಸಂಜು, ನಾ ಬಿಡಂಗಿಲ್ಲಪ್ಪ. ನಾ ಇವತ್ತು ಆಗವ, ನಾನೇ ಇವತ್ತ ಆಕಿಗೆ.
ಯಾಕಂದ್ರೆ ಏನ್ ಹೇಳು ಮಂಜು, ನಿನ್ನ ಹೋರಿ ಈಕಿನ ಆಕಳು ಲವ್ ಮಾಡ್ಲಕತ್ತ ಒಂದ್ ಮ್ಯಾಲ ನಿನ್ನ ಕೆಲಸ ಮುಗಿತಪ್ಪ. ಇನ್ನು ಮ್ಯಾಲ ಬುಲ್ಬುಲ್ ನನ್ನ ಜೋಡಿನೇ ಇರ್ತದ.
ಲೇ ಏ ನಾನೇನ್ ಲವ್ ಮಾಡ್ತಿಲ್ಲ ಲಪ್ಪಂಗ. ಏಯ್ ಅಲ್ಲ, ಇವಂಗಂದ್ರ ಏನು ಒಮ್ಮೆ ಹಿಂಗ ಬ್ಯಾಟ್ರಿ ಅಲ್ಲಿ ಚಾರ್ಜ್ ಆಗಕತ್ತೈತಿಲ್ಲ.
ಅದು 24 ಅವರ್ಸ್, ಇದು 12 ವೋಲ್ಟೇಜ 24 ವೋಲ್ಟೇಜ.
ಅಲ್ಲಿ ಬಟನ್, ಇಲ್ಲಿ ಬಟನ್, ಇಲ್ಲಿ ರಿಮೋಟ್ ಒತ್ತರ ಅಲ್ಲಿ ಪ್ಲೇ ಆಕತ್ತೇನು? ಲೇ ನನ್ನೇನ್ ಲವ್ ಮಾಡ್ತಿಲ್ಲ ಲಪ್ಪಂಗ.
ಹಾ, ದುಬನ
ಮೊದಲ ಐತ್ಲೆ ನನ್ನ ಆಕಳ ಹುಡುಕೊಡ್ ನಡಿ.
ಏ ಸೇವಂತಿ, ಇವ ಯಾವಾಗ ಹುಡಿ ಕೊಡ್ತಾನ ನಡಿಯಲ್ಲಿ? ನಾವು ಹೊಡಾಯ್ದ ಹಳ್ಳ ದಂಡ ನನ್ನ ಮುದಿ ಕೈ ಎಕರೆ ನಮ್ಮ ಸಿನಗವಾಯಿ ಹೊಲ ಇಟ್ಟಾಳ, ಅದ್ರಾಗ ಕಬ್ಬ್ ಹಚ್ಚಿನಿ, ಅದ್ರಾಗ ಹುಡುಕ್ಯಾಡ್ಕೊಂಡು ಬರೋ ನಡಿಯತ್ತೀನಿ.
ಹೆಂಗ ತೆಗೆದ ನೋಡ್ರಿ, ಸಣ್ಣ ಕಾಲದಿ ಕಬ್ಬಿನ ಪಡ ಕರ್ಕೊಂಡು ಹೋಗಿ ಕೈ ಆಡ್ಸೋ ಕಾಣ್ತಾನೆ ಮಗ. ಏ ಸೇವಂತಿ, ನಿನ್ನ ಆಕಳ ಇಲ್ಲಿ ಖಾಸಗೌಡ್ರ ಹಳ್ಳದಂಡ್ಯಾಗ ಲವ್ ಮಾಡ್ಲಕತ್ತೀವ.
ಓ
ಆ ಹೊಡ್ಕೊಂಡು ತಂದು ನಿಂಬಿರ್ಗೋರ್ ಹಳ್ಳದಂಡ್ಯಾಗ ಕೊಂಡೊಡದ ಹಾಕಿನಿ. ಬಾ ನನ್ನ ಜೋಡಿ ಮಣ್ಣು ಮುಲ್ಲನ್ ಜೋಡಿ ಏನ್ ಮಾತಾಡ್ಕೊಂಡಿರ್ತಿ?
ಯಪ್ಪ, ಏ ಗುರು, ನನ್ನ ಆಕಳ ಹುಡುಕಿ ಕೊಡಪ್ಪ, ನಿನ್ ಕೈ ಮುಗಿತೀನಿ.
ಹಾ,
ಯಾಕೆ ಸಿಗಲ್ಲ?
ಏ ಸಂಜು ಅಣ್ಣ, ಏ ಸಂಜು ಅಣ್ಣ, ಸಾಕಾಗುವಂಗ ಹಿಂಗ ಪ್ರೆಷರ್ ಕುಡಿಸ್ತಾ ಇವತ್ತ ನಾನು ಹೋರಿ ಎಲ್ಲದ ಹೇಳು ದೋಸ್ತ.
ಸಂಜು ಕಾಕ ರೀ ಕಾಕರ್ರ, ನನ್ನ ಆಕಳ ಹುಡುಕಿ ಕೊಡ್ರಿ ಕಾಕರ್ರ.
ಏ ಎಬರಸಿ, ಮೊದಲು ಮಾಮ ಅಂದ್ ಸತ್ ಕಾಕ ಅಂದ.
ನಿಂದೇನೈತಲ್ಲ ಸಂಧ್ಯಾಗ ವಾಂಟ ಹೊಳ್ಳಾಡ್ಕೊತ ರೀ.
ಬೇಡ ಬೇಡ ಅಂದಿ.
ಮತ್ತ ಏನಂದ್ರ ಬಿಡಿಸ್ಕೊಡ್ತಿ?
ಮನಸ್ಸಿನಿಂದ ಮಾಮ ಅಂತ ಕರೆದ್ರ ನಿನ್ನ ಆಕಳ ಅವನು ಹೋರಿ ರಿಲೀಸ್, ಇಲ್ಲ ಬಿಡಂಗಿಲ್ಲ ಪ್ಲೀಸ್.
ಓಕೆ ರೀ ಸಂಜು ಮಾಮಾರ,
ಅಯ್ಯಯ್ಯೋ ಮಾಮ,
ಮಾಮಾರ ನಮ್ಮ ಆಕಳ ಬಿಡಿಸ್ಕೊಡ್ರಿಪ್ಪ.
ಅಯ್ಯಯ್ಯೋ ಮಾಮ ಅಂತ ಕಡ್ತಕ್ಕ ಸಡ್ಲಾತ್ ನೋಡ್ರಿ ನನ್ನ ಚೊಣ್ಣ. ಹತ್ತು ಬಾರ ನೀ ನನ್ನ ಬೆನ್ನ, ಕೈ ಹಿಡಿದ ಕುಣಸ ನನ್ನ ಚಿನ್ನ.
ಅಡಿಗೆ ಐತಿ ಆದ್ರ ಬ್ಯಾಡ ಸುಮ್ಕುಡ್, ನಾನು ಹಿಡಿತಾರ ಇಲ್ಲಿ.
ಕಬ್ಬಿನ ಡ್ಯಾನ್ಸ್.
ಏಯ್
ತಿಕ್ಕಿ ತಿಕ್ಕಿ ಹಿಡಿಸಾಕಂತ ಚಿಕ್ಕಿ ಬಳಿಯ ತಂದನ ನಾನ, ಒತ್ತಿ ಇಡಸಾಕಂತ ಸುತ್ತುಂಗುರ ತಂದಿನಿ ನಾನ. ನೀ ಬಾಳ ಚಂದ ಹೆಣ್ಣ, ಶಿರೋಳ ಪ್ರಿಯ ನೀನ.
ಹೌದು ಅಂಕಲ್.
ನೀ ಪಕ್ಕ ಹಗಮಲಿ ಹೆಣ್ಣ, ನಿನ್ನ ಮ್ಯಾಲ ಶಿವಪುರ ಹುಡುಗರ.
ಅಡಿ ಗಿಚ್ಚಿ ಗಿಲಿ ಗಿಲಿ.